ಸರ್ ನಮಸ್ತೆ ನಾವು ನಿಮ್ಮ ಧರ್ಮೇಂದ್ರ ಕುಮಾರ್ ಅನ್ಬೇಕ ಇಡೀ ರಾಜ್ಯದ ಒಂದು ಧರ್ಮನ ಪ್ರತಿ ಪೀಳಿಗೆಗೂ ಈಗಿನ ಹೊಸದಾಗಿ ಬಂದಿರೋ ಅಂತ ಪೀಳಿಗೆ ತೋರಿಸಿದಿರಲ್ಲ ಅದಕ್ಕೆ ಧರ್ಮ ರಾಜ ಅನ್ಬೇಕು ಅಂತ ಗೊತ್ತಾಗ್ತಿಲ್ಲ ಏಕೆ ಅಂತಂದ್ರೆ ಇವತ್ತು ಇತಿಹಾಸಗಳನ್ನ ಎಷ್ಟೋ ಜನ ಪೇಪರ್ ಓದ್ಬೋದು ಪೇಪರ್ ನೋಡಿರ್ಬೋದು ಅಷ್ಟ್ ಬಿಟ್ರೆ ನಾವು ಕಣ್ಣಾರೆ ನೋಡಿರೋದು ನಿಮ್ಮಿಂದನೆ ನಿಮ್ಮಿಂದ ಅಂದ್ರೆ ಎಷ್ಟೋ ಜನ ಸಾವಿರಾರು ಅಭಿಮಾನಿಗಳು ನಿಮ್ಮಲ್ಲಿ ಇವತ್ತು ಏನಂತಾರೆ ಅಂತಂದ್ರೆ ಇವ್ರು ಹೆಂಗ್ ಕಂಡು ಇಟ್ಟರೆ ಒಂದೊಂದು ಬಂಡೆಗಳು ಕೆಳಗಡೆ ಹೋಗ್ತಾರೆ ಇವ್ರ ಭಯ ಇಲ್ವಾ ಅಲ್ಲಿ ಆವಿರ್ತವೋ ಚೋಳಿರ್ತವ ಏನಿರುತ್ತೆ ಅಂತ ಗೊತ್ತಿಲ್ಲ ಇವ್ರು ಹೋಗಿ ಬಂಡೆಗಳಲ್ಲೆಲ್ಲ ಹೋಗಿ ಆ ಆಡುವಾಗ ಹೋಗಿ ಅಲ್ಲಿನ ಆ ಏನೇನು ಕಲ್ಲಿದ್ಯೋ ಯಾವ್ಯಾವ ರೀತಿ ಇದೆಯೋ ಅದನ್ನೆಲ್ಲ ತೋರಿಸ್ತಾ ಇದ್ದಾರಲ್ಲ ಹೇಗೆ ಇವ್ರಿಗೆನ್ಯಾ ಅಂತ ಕೇಳ್ತಿದ್ದಾರೆ ಸರ್ ಇದಕ್ಕೆ ಹೇಗೆ ಎಲ್ಲರಿಗೂ ನಮಸ್ಕಾರ ಎಲ್ಲ ವೀಕ್ಷಕರಿಗೆ ನಮಸ್ಕಾರ ಮೊದ್ಲೇದಾಗಿ ಸುರೇಶ್ ಮತ್ತೆ ಈ ಮಾನವ ಹಕ್ಕು ಸಂಸ್ಥೆ ಸಂರಕ್ಷಣಾ ಸಂಸ್ಥೆಯವರಿಗೆ ಒಳ್ಳೇದಾಗ್ಲಿ ಬಹಳ ಒಳ್ಳೆ ಕೆಲಸ ಮಾಡ್ತಾ ಇದ್ದಾರೆ ಇವ್ರೇನಂದ್ರು ಅಂದ್ರೆ ಪ್ರತಿ ಸ್ಕೂಲಲ್ಲೂ ಈ ತರ ಬೋರ್ಡ್ ಭಾರತ ಸಂವಿಧಾನದ ಸಂರಕ್ಷಣೆ ಏನ್ ಬೋರ್ಡ್ ನೋಡ್ತಿ ಪ್ರತಿ ಸರ್ಕಾರಿ ಅಫೀಸರ್ ನಾವೇ ಕೊಟ್ಟಿರೋದು ಸರ್ ಅಂದ್ರು ಬಹಳ ಒಳ್ಳೆ ಕೆಲಸ ನಿಜವಾಗ್ಲೂ ನೋಡಿ ಒಳ್ಳೇದ್ ಮಾಡ್ಬೇಕು ಅಂದ್ರೆ ಏನ್ ಬೇಕಾದ್ರೂ ಮಾಡ್ಬೋದು ನಮ್ಗೆ ಒಳ್ಳೇದ್ ಮಾಡೋಕ್ ಮನ್ಸಿರ್ಬೇಕು ಸುರೇಶ್ ಅವ್ರಿಗೆ ಅದೊಂದು ಒಳ್ಳೆ ಮನ್ಸಿದೆ ಹಾಗಾಗಿ ನೋಡಿ ಆ ಬೋರ್ಡ್ ಕೊಡ್ತಾ ಇದಾರೆ ಪ್ರತಿಯೊಬ್ಬ ಹುಡುಗನಿಗೆ ಪ್ರತಿಯೊಬ್ಬ ವಿದ್ಯಾರ್ಥಿಗೆ ಸಂವಿಧಾನದ ಮಹತ್ವ ತಲುಪಬೇಕು ಅನ್ನೋ ನಿಟ್ಟಿನಲ್ಲಿ ಬಹಳ ಒಳ್ಳೆ ಕೆಲಸ ಮಾಡ್ತಾ ಇದ್ದಾರೆ ಈ ಮೂಲಕ ಅವ್ರು ಒಂದ್ ಒಳ್ಳೆದಾಗ್ಲಿ ತಾಯಿ ಚಾಮುಂಡೇಶ್ವರಿ ಒಳ್ಳೇದು ಮಾಡ್ಲಿ ಇವರಿಗೆ ಇಂಥವ್ರ ಸಂತತಿ ಸಾವಿರ ಆಗಲಿ ಇವ್ರಿಗೆ ಇನ್ನಷ್ಟು ಶಕ್ತಿ ಕೊಡಲಿ ಅಂತ ನಾನು ಕೇಳ್ಕೊತೀನಿ ಈಗ ಸರ್ ಹೇಳಿದ್ರು ಹೆಂಗೆ ಹೋಗ್ತೀರಾ ಅಲ್ಲೆಲ್ಲ ಅಂತ ಅದೇ ತಾಯಿ ಚಾಮುಂಡೇಶ್ವರಿ ಕೃಪೆನೆ ನನಗೆ ಜನಕ್ಕೆ ಇದನ್ನ ತೋರಿಸ್ಬೇಕು ಅಂತ ಬಹಳ ಆಸೆ ಇರುತ್ತೆ ಅದು ಮೈಂಟೈನ್ ಮಾಡಿರಲ್ಲ ನಾವು ಯಾರು ಮೇಂಟೈನ್ ಮಾಡಲ್ಲ ಕೋಟೆಗಳು ಯಾರು ಹೋಗೇ ಇರಲ್ಲ ಅದೆಲ್ಲ ನದಿ ನದಿಗಳ ಪಾಲಾಗಿ ಬಿದ್ದೋಗಿ ಎಲ್ಲ ಅದನ್ನ ಎಲ್ಲ ಬಡ್ದು ಅದು ಹಾವು ಚೇಳು ಕರಡಿ ಎಲ್ಲ ಸೇರ್ಕೊಂಡಿರುತ್ತೆ ನಾವೆಲ್ಲ ಹೋಗಿ ನೋಡಿ ನೋಡಿ ಸಾವಿರ ವರ್ಷದಿಂದ ಕ್ಲೀನ್ ಮಾಡಿ ತುಂಬಾ ಉಳಿಸ್ಕೊಳ್ದು ದೇವಸ್ಥಾನಗಳು ಕಲ್ಯಾಣ ಕೋಟೆ ಕೊತ್ತಲುಗಳು ಎಲ್ಲವನ್ನು ಉಳಿಸ್ಕೊತಾ ಇದ್ದಾರೆ ಅದು ಉಳಿಸ್ಕೋಬೇಕು ಆ ಉತ್ಸಾಹನೇ ನನ್ಗೆ ಅಲ್ಲಿಗೆ ಹೋಗ್ ಮಾಡ್ಸಾರ ಇವತ್ತೇನಾಗಿದೆ ಅಂದ್ರೆ ನಮ್ಮ ಸರ್ಕಾರ ಅದಕ್ಕೆ ಅನುವಾನ ಇಟ್ಟಿದೆ ಹ್ಮ್ ಏಕೆಂದ್ರೆ ಹಳೇದನ್ನ ನೀಟ್ ಮಾಡಿ ಇವತ್ತಿನ ಒಂದು ಸಮಾಜದ ಈಗಿನ ಪೀಳಿಗೆಗೆ ತೋರ್ಸ್ಬೇಕು ಆ ಪೀಳಿಗೆಗೋಸ್ಕರದೇ ನಮ್ ಸರ್ಕಾರ ಅದಕ್ಕೆ ಅಂತ ಒಂದು ಸಚಿವಾಲಯ ಇಟ್ಟಿದೆ ಅದಕ್ಕೆ ಅಂತ ಅನುದಾನ ಇಟ್ಟಿರ್ತದೆ ನೀವ್ ಯಾವ್ದು ಅನುದಾನ ತಗೊಳ್ದಿರ ಈ ಸಾರ್ವಜನಿಕರಿಗೆ ಇಷ್ಟೊಂದು ಕೆಲ್ಸ ಮಾಡ್ತಿದಿರ ಅಂತಂದ್ರೆ ನಿಮ್ಗೆ ಸರ್ಕಾರದಿಂದ ಅನುದಾನ ಬರುತ್ತದೆ ಸರ್ಕಾರ ಆಗ್ಲಿ ಈ ಸರ್ಕಾರದ ಏನಂತ ಪೈಸಾ ಏನು ನಾನ್ ಕೇಳಿಲ್ಲ ಅವ್ರು ಕೊಟ್ಟಿಲ್ಲ ಹ್ಮ್ ತಾಯಿ ಚಾಮುಂಡೇಶ್ವರಿ ಕೊಟ್ಟಿದ್ದಾರೆ ತುಂಬಾ ಏನು ನಡ್ಕೊಂಡು ಹೋಗ್ತಾ ಇದೆ ಯಾಕೆ ಯಾಕೆಂತಂದ್ರೆ ಒಂದೇನು ಹೇಳ್ತೇನೆ ಹೇಳ್ತಾರೆ ಇಷ್ಟ ಪಡ್ತೀನಿ ಅಂದ್ರೆ ನಾವ್ ಇಷ್ಟಪಟ್ಟ ಕೆಲಸನ ದೇವ್ರ ಸಹಾಯ ಮಾಡೋದ್ರೆ ಹೆಂಗ್ ನಡ್ಕೊಂಡು ಹೋಗುತ್ತೆ ಅನ್ನಕ್ಕೆ ನಾ ಮಾಡ್ತಿರೋ ವಿಡಿಯೋಗಳೇ ಸಾಕ್ಷಿ ದೇವ್ರ ಸಹಾಯದಿಂದ ಹೆಂಗೋ ನಡ್ಕೊಂಡು ಹೋಗ್ತಾ ಇದೆ ದೇವ್ರ ಸಹಾಯ ಮಾಡ್ತಿದ್ದಾನೆ ಜನ ಸಹಾಯ ಮಾಡ್ತಿದ್ದಾರೆ ಅಂದ್ರೆ ನಾನ್ ಹತ್ರನೂ ಒಂದ್ ರೂಪಾಯಿ ಇಲ್ಲಿವರೆಗೂ ನಾನು ಯಾರ ಹತ್ರನೂ ಒಂದ್ ರೂಪಾಯಿ ಕೈ ಹೊಡಿ ನಾನು ನಿಸ್ಕೊಂಡ್ ಏನೋ ನಾನು ಇಂಜಿನಿಯರ್ ಆಗಿ ರಿಟೈರ್ ಆಗಿದ್ದೀನಿ ಒಂದು ನಾಲ್ಕು ಏನು ನಾನು ಸಂಪಾದನೆ ಮಾಡಿ ಇಟ್ಕೊಂಡಿದೀನಿ ಅದನ್ನ ಈಗ ನೋಡಿ ಏನ್ ಬರುತ್ತೆ ತುಂಬಾ ಜನ ಕೇಳ್ತಾರೆ ನೀನು ಯಾರ್ದು ಸಹಾಯ ಇಲ್ಲ ಯಾಕೆ ಮಾಡ್ಸಿ ಅಂತ ನೋಡಿ ನಾವೆಲ್ಲ ಒಂದ್ ಸಾವಿರ ಎರಡ್ ಸಾವಿರದಲ್ಲಿ ನಾನು ಎರಡುವರೆ ಸಾವಿರ ರೂಪಾಯಿ ಇಡೀ ಇಂಜಿನಿಯರಿಂಗ್ ಇಡೀ ಇಂಜಿನಿಯರಿಂಗ್ ನಾಲ್ಕು ವರ್ಷ ಓದಕ್ಕೆ ಎರಡೂವರೆ ಸಾವಿರ ರೂಪಾಯಿ ಅಷ್ಟೇ ನಾ ಖರ್ಚು ಮಾಡಬೇಕು ಅಂದ್ರೆ ಅವತ್ತಿನ ಅವತ್ತಿನ ಒಂದು ಸೌಲಭ್ಯ ಎಷ್ಟೇ ಚೆನ್ನಾಗಿತ್ತು ನೋಡಿ ಬರೀ ಎರಡೂವರೆ ಸಾವಿರ ರೂಪಾಯಿ ಇಡೀ ಇಂಜಿನಿಯರಿಂಗ್ ಮಾಡ್ಬಿಟ್ಟೆ ಇವತ್ತ ಎರಡುವ ಸಾವಿರ ರೂಪಾಯಿಗೆ ಒಂದು ನಾಲ್ಕು ಜನ ಊಟ ಕೊಟ್ಟದ್ರೆ ಮೂರ್ನಾಲ್ಕು ಸಾವಿರ ಬಿಲ್ ಆಗುತ್ತೆ ಅಂತ ನಾಲ್ಕು ವರ್ಷ ನನ್ನನ್ನ ಎರಡುವರೆ ಸಾವಿರ ರೂಪಾಯಿ ಅವತ್ತಿನ ಒಂದು ದಿನಗಳು ಓದಿಸುತ್ತೆ ಹಂಗಾಗಿ ನಾವು ಈ ಸಮಾಜಕ್ಕೆ ವಾಪಸ್ ಏನಾರು ಕೊಡ್ಬೇಕು ಅಂತ ಅನ್ಸುತ್ತೆ ಅಲ್ವಾ ಏನ್ ನಾವೇನಾಯ್ತು ಓದುದು ಇಂಜಿನಿಯರಿಂಗ್ ಮಾಡುದು ದು ಸಂಪಾದನೆ ಮಾಡ್ಬೋಪ್ಪಾ ಮನೆ ಮಠ ಎಲ್ಲ ಮಾಡ್ಕೊಂಡ್ವು ಎಲ್ಲ ನಾವು ಮಾಡ್ಕೊಂಡ್ವು ಸರಿ ಸಮಾಜಕ್ಕೆ ಏನ್ ಮಾಡೋದು ವಾಪಸ್ ಸಮಾಜಕ್ಕೆ ನಾವ್ ಏನ್ ಕೊಟ್ರು ಏನಾರು ಕೊಟ್ಬಿಟ್ರೋಬೇಕಲ್ಲ ಬರೀ ನಮ್ಗೆ ಸ್ವಾರ್ಥ ಅಂತ ಆಗ್ಬಿಟ್ರೆ ಸಮಾಜಕ್ಕೆ ನಾವು ಕೊಡ್ಬೇಕು ಅದು ಪ್ರತಿಯೊಬ್ಬನ ಕರ್ತವ್ಯ ಈಗ ಸುರೇಶ್ ಅವರು ನೋಡಿ ಅವ್ರಿಗೆ ಏನ್ ದುಡ್ಡು ಏನ್ ಬ್ಯಾಕಪ್ ಇದೆಯೋ ಏನು ಯಾರಿಗೂ ಗೊತ್ತ ಯಾರಿಗೂ ಗೊತ್ತಿಲ್ಲ ಪಾಪ ಅವ್ರು ಇಡೀ ಸ್ಕೂಲ್ಗೆ ಕಾಲೇಜ್ಗೆ ಸರ್ಕಾರಿ ಕಚೇರಿಗೆ ಎಲ್ಲಾ ಸಂವಿಧಾನ ಉಳಿಸಿ ಅಂತ ಬೋರ್ಡ ಏನ್ ಅವ್ರಿಗೆ ಯಾಕೆ ಯಾಕೆಂದ್ರೆ ಅವರು ಸಮಾಜಕ್ಕೆ ಏನೋ ಕೊಡಬೇಕು ಅಂತ ಇದ್ದಾರೆ ಹಾಗೆ ನಾನು ಸಮಾಜಕ್ಕೆ ಏನೋ ಕೊಡಬೇಕು ಅಂತ ಇದ್ದೀನಿ ಹಾಗೆ ಪ್ರತಿಯೊಬ್ರು ಈ ಸಮಾಜಕ್ಕೆ ವಾಪಸ್ ಕೊಡಬೇಕು ಅಂತ ಬೆಳೆಸ್ಕೊಂಡ್ರೆ ನಮ್ ದೇಶ ಇನ್ನೂ ಇಲ್ಲೋ ಹೊರಟು ನಾವ್ ಇನ್ನೂ ಎಲ್ಲ ಪ್ರಪಂಚದಲ್ಲಿ ನಂಬರ್ ಒನ್ ದೇಶ ಆಗಿರ್ತೀವಿ ನಮ್ಮ ಹತ್ರ ಇರೋ ನಮ್ಮ ಹತ್ರ ದುಡ್ಡಿಲ್ವಾ ಈ ದೇಶದಲ್ಲಿ ಸಿಕ್ಕಾಪಟ್ಟೆ ದುಡ್ಡು ಇದೆ ಆದ್ರೆ ಜನ ಎಲ್ಲ ನಮ್ಗೆ ಇರಲಿ ಅಂತಿರ್ತಾರೆ ತುಂಬಾ ಜನ ಸಮಾಜ ಸೇವೆಯನ್ನು ಮಾಡ್ತಿದ್ದಾರೆ ಆದ್ರೆ ಪ್ರತಿಯೊಬ್ಬನು ಅದು ಅದೊನ್ ಕರ್ತವ್ಯ ಅದು ಪ್ರತಿಯೊಬ್ಬನು ಸಮಾಜ ಸೇವೆ ಮಾಡೋದು ಅವ್ನ ಕರ್ತವ್ಯ ಹತ್ತು ನಾರು ಮಾಡಪ್ಪ ನೀನು ನಿಮ್ ಮನೆ ಮುಂದೆ ಬೋರ್ಡ್ ಇರುತ್ತಲ್ಲಪ್ಪ ಬೋರ್ಡ್ ಪೇಂಟ್ ಕಿತ್ತೋಗಿರುತ್ತೆ ಮೂರನೇ ಕ್ರಾಸ್ ರಸ್ತೆ ಅಂತ ಕಿತ್ತೋಗಿರ್ತೇವೆ ನೀನ್ ನೋಡೇ ಇರಲ್ಲ ನೋಡ್ಕೊಂಡು ಓಡಾಡಿಯಾ ಹೊಸ್ದಾಗ ನಿಮ್ಮನೆ ಹುಡ್ಕಂಬ್ ಮೂರನೇ ಕ್ರಾಸ್ ಹುಡುಕ್ತಿರ್ತಾರೆ ನೀನ್ ಐನೂರು ರೂಪಾಯಿ ಖರ್ಚು ಮಾಡಿ ಮೂರನೇ ಕ್ರಾಸ್ ಅಂತ ಬಲ್ಸ್ರಿ ಇನ್ನೇ ಸಮಾಜ ಸೇವೆ ಇದೆ ನೀವೆಲ್ಲೋ ಹೋಗಿ ಏನೋ ಲಕ್ಷಾಂತರ ರೂಪಾಯಿ ಖರ್ಚು ಮಾಡ್ಬೇಕಲ್ಲ ಒಂದ್ ನೂರು ರೂಪಾಯಿ ಖರ್ಚು ಮಾಡಿ ಒಂದ್ ಅರ್ಧ ಲೀಟರ್ ಪೇಂಟ್ ಒಬ್ಬ ಆರ್ಟಿಸ್ಟ್ ಕೊಟ್ಟು ಕ್ಲೀನ್ ಆಗಿ ಮೂರನೇ ಕೆಲಸ ಬರ್ತಾರೆ ಉಪಯೋಗ ಇಂಥದ್ದು ನೆನ್ಸ್ಕೊಂಡ್ರೆ ಹತ್ತು ಸಾವಿರ ಕೆಲಸ ಮಾಡುವ ಎಲ್ಲರೂ ಮಾಡಿ ಇವರು ಎಲ್ರಿಗೂ ಆಗಲಿ ಆಗ್ಲಿ ನೋಡಿ ಎಲ್ಲಾರು ಗುರುತಿಸಿ ಎಲ್ಲ ಪ್ರತಿ ಸ್ಕೂಲ್ಗೂ ಹೋಗಿ ಎಲ್ಲ ಮಾಡ್ತಾ ಇದ್ದಾರೆ ಅದೇ ನನಗೂ ಮೋಟೋ ನನ್ನ ಮೋಟಿವೇಶನ್ ಅಂದ್ರೆ ಈ ತರ ಆಗ್ಬೇಕು ಸರ್ ನಮ್ಮ ಜೊತೆಯಲ್ಲಿ ಪತ್ರಿಕೆಗೆ ತಾವು ಬಂದಿರೋ ನಂಬಾಕಿ ಅನ್ಕೋಬೇಕು ಅಂತಂದ್ರೆ ಇವತ್ತು ನೀವು ಮಾಡ್ತಾ ಇರೋ ಕೆಲಸ ಏನಂತಂದ್ರೆ ಪ್ರಾಣಕ್ಕೆ ಕುತ್ತಾಗುವಂತದ್ದು ಅಂದ್ರೆ ನೀವು ಒಂದೊಂದ್ ಕಡೆ ಒಂದೊಂದು ದುರಸ್ತಿ ಆಗದಿರೋ ತರ ಒಂದೊಂದು ವಿಲೇಜ್ ಹೋಗ್ತೀರಿ ಒಂದೊಂದು ದೇವಸ್ಥಾನಗಳ್ ಹೋಗ್ತೀರಿ ಅಲ್ಲಿ ಆವಿರುತ್ತೋ ಚೋಳ ಇರುತ್ತೋ ಯಾವ್ದೇ ಒಂದ್ ಸೆಕ್ಯೂರಿಟಿ ಇಲ್ದಿರ ಯಾವ್ದೇ ಒಂದು ಮುಂದಾಗುತ್ತೆ ಇಲ್ದಿರ ಹೋಗಿ ನೀವ್ ಜನಕ್ಕೆ ಏನೋ ಒಂದು ಸಂದೇಶ ಕೊಡ್ಬೇಕು ಮುಂದಿನ ಪೀಳಿಗೆಗೆ ಒಳ್ಳೇದಾಗ್ಬೇಕು ಅದು ಆಳ್ ಬಿದ್ದೋಗಿರೋದನ್ನ ತಿರ್ಗಾ ಅದು ಮರು ರೂಪ ಆಗಿ ಜನಗಳಿಗೆ ಸೇವೆಗೆ ಬರ್ಬೇಕು ಅನ್ನೋದು ಅನ್ನೋದು ನಿಮ್ಮ ಒಳ್ಳೆತನಕ್ಕೆ ನನ್ನ ನನ್ನ ಜೊತೆಯಲ್ಲಿ ಪತ್ರಿಕೆ ಹಾಗೂ ಮಾನವ ಹಕ್ಕುಗಳ ಸಂರಕ್ಷ ಶುಭಾಶಯ ಕೊಡ್ತೀವಿ ಸರ್ ಅದ್ರದನ್ನು ನಮ್ಗೆ ಏನ್ ಅನ್ಸುತ್ತೆ ಅಂದ್ರೆ ನಿಮ್ಮ ಜೀವದ ಬಗ್ಗೆ ನಿಮ್ಮ ಇದ್ರ ಬಗ್ಗೆ ನಮ್ಗೆ ನಮ್ಗೂ ಒಂದು ಕಾಳಜಿ ಇದೆ ಸರ್ ಯಾಕೆ ಅಂತಂದ್ರೆ ಇವಾಗ ಸರ್ಕಾರ ಅದಕ್ಕೆ ಅಧಿಕಾರ ಅಧಿಕಾರಗಳಿದ್ದಾರೆ ಅದಕ್ಕೆ ಅಂತ ಮುಜ್ರಾ ಇದೆ ಪ್ರತಿ ಒಂದು ಇಚ್ಕೊಂಡು ಅದು ಮಾಡದಿದ್ದಾಗ ನೀವ್ ಮಾಡ್ತಿದ್ದೀರಾ ಅಂತಂದಾಗ ನಿಮ್ಗ್ ಯಾರ್ ಸರ್ ಸಪೋರ್ಟ್ ಅದಕ್ಕೆ ನಿಮ್ಗೆ ಏನ್ ಹೆಚ್ಚು ಕಮ್ಮಿ ಯಾರು ಜವಾಬ್ದಾರಿ ಅಲ್ವಾ ಹಾಗಾಗಿ ನಾನು ನಾಲ್ಕು ಗುರುತಿಸಿ ಅಧಿಕಾರಿಗಳು ನಿಮ್ಮನ್ನ ಈ ತರ ಕೆಲಸ ಮಾಡೋದಕ್ಕೆ ತಾವೇ ವಾಲಂಟೀರ್ ಹೋಗ್ತಿದಿರದಾ ನಿಮ್ ಜೊತೆ ಅದಕ್ಕೆ ಸರ್ಕಾರದ ಕೈ ತೋಡಿಸ್ತೀನಿ ಅಂತ ಕೇಳ್ಕೊಳ್ತೀನಿ ಯಾಕೆ ನಿಮ್ಮಂತವ್ರು ನೀವ್ ಒಬ್ಬರು ನಡೆಸ ಹತ್ತು ಜನ ಆಯ್ತು ಅಂತಂದ್ರೆ ನಮ್ಮ ಕರ್ನಾಟಕ ಇಡೀ ರಾಜ್ಯದಲ್ಲಿ ಎಲ್ಲೆಲ್ಲಿ ಈ ತರ ಮುಳುಗೋಗಿರೋಂತ ದೇವಸ್ಥಾನ ಆಗಿರ್ಬೋದು ಇತಿಹಾಸ ಗೊತ್ತಿಲ್ಲದೆ ಇರುವಂತದನ್ನ ನಾವು ತಿರ್ಚಿ ಎಲ್ಲಾರು ತಿಳಿಸ್ಬೋದು ಇಲ್ಲ ಇವರ ಪೀಳಿಗೆಗೆ ಎಲ್ಲಾ ಬರ್ತೋಗಿದ್ದಾರೆ ಬರ್ತೋಗಿರೋದನ್ನ ತಾವು ಎಲ್ಲ ಇಡೀ ರಾಜ್ಯಕ್ಕೇನೆ ತಮ್ಮ ಒಂದು ಯೂಟ್ಯೂಬ್ ಚಾನೆಲ್ ಇಂದ ಎಲ್ಲ ತಿಳಿಸ್ತಾ ಇದ್ದೀರಿ ಅದಕ್ಕೆ ಸರ್ಕಾರ ಸಪೋರ್ಟ್ ಮಾಡ್ಲಿ ನಿಮ್ಮ ಯೋಗಕ್ಷೇಮದ ಬಗ್ಗೆ ಸರ್ಕಾರಕ್ಕೂ ಒಂದು ಚಿಂತನೆ ಇರ್ಲಿ ಏಕೆಂದ್ರೆ ತಮ್ಮನು ಮನೆ ಮಠ ಮಕ್ಕಳು ಎಲ್ಲ ಇರ್ತಾರೆ ನಿಮಗೂ ಅಭಿಮಾನಿಗಳು ಇರ್ತಾರೆ ಹಾಗಾಗಿ ನಾ ಸರ್ಕಾರ ಕೇಳ್ಕೊಡ್ತೀನಿ ಸರ್ ತಮ್ಮ ಜೊತೆ ಸರ್ಕಾರ ಇರ್ಲಿ ಅಂತ ಕೇಳ್ಕೊಡ್ತೀನಿ ಸರ್ ಒಳ್ಳೇದಾಗ್ಲಿ ಧನ್ಯವಾದ ಸರ್ ಧನ್ಯವಾದ ವೀಕ್ಷಕರಿಗೂ ಮತ್ತೊಮ್ಮೆ ಒಳ್ಳೇದಾಗ್ಲಿ ಸುರೇಶ್ ಅವ್ರಿಗೂ ಒಳ್ಳೇದಾಗ್ಲಿ ಇವ್ರ ಕಾರ್ಯಕ್ಕೆ ಮತ್ತಷ್ಟು ಶಕ್ತಿ ತುಂಬಲಿ ನಾವು ಎಲ್ಲ ಕಾರ್ಯದಲ್ಲಿ ಕೈ ಅಂತ ಜೋಡಿಸ್ ಮುಗಿಸ್ತೀನಿ ಜೈ ಹಿಂದ್ ಜೈ ಕರ್ನಾಟಕ ನಮಸ್ಕಾರ ಬಂಧುಗಳೇ ನೋಡಿ ಇಷ್ಟೊತ್ತು ಮಾತಾಡಿದಂತ ನಮ್ಮ ರಾಯ ಧರ್ಮೇಂದ್ರ ಧರ್ಮೇಂದ್ರ ಸರ್ ಅವ್ರಿಗೆ ಆ ತಾಯಿ ಬನಶಂಕರಿ ಹಾಗೂ ಚಾಮುಂಡೇಶ್ವರಿ ಒಳ್ಳೆ ಶಕ್ತಿ ಕೊಟ್ಟಿ ಈ ಈ ಒಂದು ಕೆಲಸಕ್ಕೆ ನಾವು ಸಹ ಜೊತೆ ಇರ್ತೀವಿ ನಮ್ಮ ಎಲ್ಲ ಅಭಿಮಾನಿಗಳು ಅವ್ರ ಜೊತೆ ಇರೋಣ ಸರ್ಕಾರ ಕೂಡ ಅವ್ರನ್ನ ನೋಡಿ ಅವ್ರನ್ನ ನೋಡಿ ಅವ್ರ ಜೊತೆ ಸಪೋಸ್ ಸಹ ಸಹಾಯ ಮಾಡಿ ಅವ್ರ ಯಾಕೆಂದ್ರೆ ಹೋಗುವಂಥ ಜಾಗ ಒಂದು ಜಾಗನು ಏಕೆಂದ್ರೆ ಇರೋ ಕಡೆ ಬೇಕಾದ್ರೆ ಹೋಗಿ ಒಂದು ವೈಟ್ ಮಾಡ್ಕೊಂಡ್ಬೋದು ಅಲ್ಲಿ ಹೋಗೋದು ಯಾವ ಪ್ರಾಣಿ ಇರುತ್ತೋ ಯಾವ ಹಾವು ಇರುತ್ತೋ ವಿಶ್ವ ಸರ್ಪಗಳು ಇರ್ತವೆ ಅಂತ ಜಾಗದಲ್ಲಿ ಹೋಗಿ ನಮ್ಮ ರಾಜ್ಯದ ಎಲ್ಲ ಇವಾಗಿನ ಪೀಳಿಗೆಗೆ ಒಂದು ಮಾದರಿ ಆಗಬೇಕು ಅಂತ ಹೊರಟಿದ್ದಾರೆ ಅವರು ಜಯವಾಗಲಿ ಇದೇ ರೀತಿ ಅವರ ಸೇವೆ ನಡೀತಾ ಇರಲಿ ಆರೋಗ್ಯ ಭಾಗ್ಯ ಕೊಟ್ಟು ಆ ಚಾಮುಂಡ ಭಾಷೆ ಕಾಪಾಡ್ಲಿ ಅಂತ ನಾನು ಕೇಳ್ಕೊಳ್ತೀನಿ ಜೈ ಜೈ ಕರ್ನಾಟಕ ಮಾತೆ